ನಮಸ್ಕಾರ ಸಭೆಗೆ ಹಾಜರಾಗಿರ್ತಕ್ಕಂಥ ನಮ್ಮ ನಗರಸಭೆಯ ಪೌರಾಯುಕ್ತರಾಗಿರ್ತಕ್ಕಂಥ ನಮ್ಮ ಶ್ರೀಧರ್ ಅವರೇ ಹಾಗೂ ನಮ್ಮ ಪಕ್ಷದ ಕಾರ್ಯದರ್ಶಿಗಳು ಮತ್ತು ಇತಿಥಿರಾಗಿರ್ತಕ್ಕಂಥ ರಘುಪದವರೇ ಎನ್ ಆರ್ ಎಸ್ ಸತ್ತವರೇ ನಮ್ಮ ವಜೀರ್ ಅವರೇ ನಗರಸಭಾ ಸದಸ್ಯರು ನಮ್ಮ ಪ್ರಸಾದ್ ಅವರೇ ನಮ್ಮ ಜಬಿ ಉಲ್ ಅವರೇ ನಮ್ಮ ನಾಗೇಶ್ ಅವರೇ ನಮ್ಮ ನೌಶಾತ್ ಖಾನ್ ಅವರೇ ನಮ್ಮ ರಘು ಅವರೇ ನಮ್ಮ ಶಬೀರಣ್ಣ ನಮ್ಮ ವಾಯಿದ್ದು ನಮ್ಮ ಸೋಮಣ್ಣ ಗೌಡ್ರು ಮುಂದರಾಜು ಮುನ್ಸಾಮಗೌಡರು ವೈದ್ಯರು ನಮ್ಮ ಕೆ ಡಬ್ಲ್ಯೂ ಅವರಾಗಿರ್ತಕ್ಕಂಥ ಯು ಡಿ ಸಿ ಎ ಡಬ್ಲ್ಯೂ ಅವರೇ ಅಥವಾ ನಗರ ಎಲ್ಲ ಪೌರ ಕಾರ್ಮಿಕರು ಇವತ್ತಿನ ವಿಶೇಷವಾಗಿ ಅಮಾವಾಸ್ಯೆ ದಿವಸ ಒಂದು ವಿಶೇಷ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡೋ ಮುಖಾಂತರವಾಗಿ ಒಂದು ಶಂಕುಸ್ಥಾಪನೆ ಮುಖಾಂತರವಾಗಿ ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಬೆಂಗಳೂರಿಂದ ತಿರುಪ್ತಿ ಮತ್ತು ಮೆಡ್ರಾಸ್ಗೆ ಹೋಗ್ಬೇಕಾದ್ರೆ ಸಾಕಷ್ಟು ಜನಕ್ಕೆ ಇಲ್ಲ ಮುಳುಗಾಗಲಿದೆ ಅಂತ ಗೊತ್ತಾಗ್ತಾ ಇಲ್ಲ ಅದರಿಂದ ಒಂದು ವಿಶೇಷ ರೀತಿಯಲ್ಲಿ ಒಂದು ವಿನೇಶವಾಗಿ ವಿಶೇಷ ರೀತಿಯಲ್ಲಿ ಸನ್ಮಾನ್ಯ ನಮ್ಮ ದೈವಕೂಲ ಆಗಿರ್ತಕ್ಕಂಥ ಕೊಡುಮಲೆ ಗಣಪತಿ ಒಂದು ದೇವಸ್ಥಾನ ಹಾಗೂ ವೀರಾಂಜನೇಯ ದೇವಸ್ಥಾನ ಪೂರ್ಣ ಪ್ರಸಿದ್ಧಿಯಾಗಿರ್ತಕ್ಕಂಥ ಐತಿಹಾಸಿಕ ದರ್ಗಾ ಮೂರು ಚಿತ್ರವನ್ನು ಒಂದು ಇದು ಮುಖಾಂತರವಾಗಿ ಆರ್ಚ್ ಮುಖಾಂತರವಾಗಿ ಹಾಕಿ ದೇವ್ರ ನಾಡಕ್ಕೆ ಸ್ವಾಗತವನ್ನು ಬಯಸುವ ಮುಖಾಂತರವಾಗಿ ಒಂದು ಏನು ಆರ್ಚ್ಗಳಿಗೆ ಇವತ್ತು ಕೊಟ್ಟಿದ್ದೀವಿ ಒಂದು ಕೋರ್ಟ್ ಹತ್ರ ಒಂದು ಬಾಲಾಜಿ ಭವನ ಹತ್ರ ಎರಡು ಕಡೆ ಆರ್ಚ್ಗಳಿಗೆ ಇವತ್ತು ಉದ್ಘಾಟನೆಯನ್ನು ಕೊಟ್ಟಿದ್ದೀವಿ ಇವತ್ತು ನಾಳೆಯಿಂದನೇ ಸ್ವಾಗತ ಕಂಬವನ್ನು ಅದು ಕೊಟ್ಟಿದ್ದೀವಿ ಸ್ವಾಗತ ಕಂಬಾನ

स्वामेवताध्यामी ध्यान दर्पयामी आवाहयामी रत्न सिंहासनाथ पुष्पी पादस्तियों के स्थानीय वस्त्री काम सकल आभरणा पुष्पा तह्याम हरिद्रचूर्ण समर्पयाम सौभाग्य सुबह देवी सभ मंगलदाय हरिद्रा प्रदायामी पुराण परमेश्वरी हरिद्रजा या कुंगोया नहीं वाले या राका या सरस्पते इंद्राणी वखबोता ये एक वरणादि सुस्ते एक बच्चों न सपने यहाँ में माल्या देव सुगंध देने मालिक यादें जब भी प्रभा मया उर्कार बोझार्तम पुष्पार्द्र के नाम पुष्प मालिक काम से पुष्पे इपुज यहाँ में वो सुबकाई नमाही के नाम साईं नमाही

தூபமாகவே தூபத்திரமே தூபதீபானம் ஆச்சமையும் யா ஆகுணியானமளப்பே पत्र मेन प्रया संभवताभ्यो नमह दिव्यधूप आग्रापह्याम धूप दर्शियाम धूप दीपान आचमनियम समर्पयाम आचम्यानरे पिमुष्पा तर्पह्या देवस्थावनया वस यारवास देवाइमेस्पिव देवा वसुभा नम

नैवेद्या मोक्षा बलशिच प्रातर्म्यां गायत्री वास्ते नाणत्में व्यात्में प्राणायामूतात्में राहस्वाम तत् नारिकेलबल तुर्पयामी कदलीवल तुर्पयाम गर्भाय नम सुवर्ण मुष्प दक्षिण समर्पयामी मंगलावाभ्ये कर्कूरमंगलराज क्य

पूर्ण द्रह्मणपहर भूवराहस्वा नम मंगलराजनम दशय्याजनामंत्रुष्पाण सुपया में तो दैवता लक्षाताय्यापस्ोमी वे जो वेदार वेदाते चतिष्ठि कस्य प्रकृति लेन से परस् महेश्वर भूवराहस्वाम मंगलनीराजनंदम्

ಹೇಳಿ ವಾಸ್ತುಪುರುಷ ಅವಸ್ಥೆಷ್ಟು ಭೂಷಯ್ಯ ಭೂಷಯ್ಯ ನಿರತ ಪ್ರಭು ಪ್ರಭು ಮತ್ತೊಹೆ ಧನಧಾನ್ಯ ಅಭಿವೃದ್ಧಿ ಗುರು ಸರ್ವದ ಗುರು ಸರ್ವದ ಭೂವರಾ ಸ್ವಾಮಿ ಸ್ವಾಮಿ ದೇವತಾ ದೇವತಾ ಫಲಸಾಭಿಷ್ಟ ಪ್ರಾರ್ಥನಾ ಸಮರ್ಪಯಾಮಿ ನಮ್ಮ ನಗರಕ್ಕೆ ಒಳ್ಳೆ ಆಯುಷ್ಯ ಅಭಿವೃದ್ಧಿ ಎಲ್ಲ ಒಳ್ಳೆ ಆಲೋಚನೆ ಕಂಡುಕೊಂಡೆಲ್ಲಾರು ಅಂತೇಳಿ ಪ್ರಾರ್ಥನೆ ಮಾಡಿ

आपश्रुतंतृेन्तर श्रीय वाकु गंगे चमदे चय गोदरी सरस्वती नर्मदा सिंधुधावेरी जल्शस्म सन्नीति कोवेरी तुंगभद्रा कृष्णाचगौतमे भागीरथ्यागंगा प्रकर्ति गंगा भागीरथी देवताहना समस्तोपचारपूज सुप्भीशंकुस्थपन क्ये

ಶಂಕುಸ್ಥಾಪನ <laughs> <laughs>

ಆ కమిಷನ್ ಸರ್ ಏ ಎಲ್ಲೋ ಇದೋ ಓಕುಮಾರ್ ಸರ್ ಸರಿತಾ ಓಕೆ ನೆ ಸುಮನನೆ ಕೇಳ್ತೀವಿ ಥ್ಯಾಂಕ್ ಯು ಸರ್ ಇದಕ್ಕೆ ಇದಕ್ಕೆ ಹೌದು ಹಯ ಮಹೂರ್ತಃ ಸುಮಹೂರ್ತಃ ಸ್ವತನಗಂಡಂತೋ ಸುಮಹೂರ್ತಃ